ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದೇ ಬೇಕ ಉಪಾಧ್ಯಕ್ಷ ನಮ್ದೇ ಬೇಕು ಬರ ಹೋಗ್ರೆ ಹೋಗ್ತಾನೆ ಬೇಕಾದ ಕೇಳಬಹುದ ನನಗ್ ಸೊಕ್ಲೆ ಆಗಲ್ಲ ನನಗ್ ಧೈರ್ಯ ಐತಿ ದೇವರ ಆಶೀರ್ವಾದ ನನಗೆ ಆಗ್ತೈತಿ ನಕ್ಕಿನ ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೋತೇನೆ ನೀವು ಬಿ ಪಿ ಎಸ್ ಒಟ್ಟೆ ಹೇಳ್ತೇನೆ ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾ ನೀವು ಹುಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗೆ ಬಂದು ಭೇಟಾಗಿ ಆ ಡೈರೆಕ್ಟ್ರಿಗೂ ಭೇಟಾಗಬಾರ್ದು ನೀವು ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇಸ್ತಂದ್ರೆ ನೇರವಾಗಿ ನಾವು ನೀವು ಮಾಡ್ತೀವಿ ಯಾಕಂದ್ರೆ ಇಲ್ಲಿ ಬಂದು ಕೇಸು ಎಲ್ಲ ಗದ್ದಲ ಬೇಡ ನಾನೆಲ್ಲ ಮಾಡ್ತೀವಿ ಅದಕ್ಕೆ ನೀವು ಧೈರ್ಯ ಇಲ್ಲಿ ಒಂದು ಸಲ ಧೈರ್ಯ ಮಾಡ್ತಾ ಅನ್ನ ಜೊಲ್ಲೆ ಅವ್ರೆ ಒಂದು ಕಟ್ಟಿ ಹೇರಲ್ಲ ಭಾಳ ಚಲೋ ಯಾಕಂದ್ರೆ ಕಟ್ಟಿನ ಕುತ್ತಾಗ ಬಂದ್ರಂದ್ರೆ ಪೊಲೀಸರು ಪೊಲೀಸರನ್ನ ಬೋರ್ಡ್ ತೊಗೊಂಡ್ಬಂದವ್ರ ಅನ್ನ ಸರ್ ಜೊಲ್ಲೆ ಹೆಲಿಕಾಪ್ಟರ್ ತಂದವ್ರ ಸತೀಶ್ ಜಾರಿಕೊಳ್ಳೋರು ಅದಕ್ಕೆ ಮೂರು ಬಿಡಬೇಡ ಅದಕ್ಕೆ ಹೆಂಗಾರು ಮಾಡಿ ಬಿಡ್ಕೊಳ್ಳಿ ನಾವು ಹೇಳ್ತಾರೆ ಅದಕ್ಕೆ ಏನೇ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ ಯಾಕಂದ್ರೆ ನಮ್ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ ನಾವು ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ ಎಲ್ಲರಿಗೂ ಹನ್ನೆರಡನೇ ಶತಮಾನದ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಡನ್ನು ಕರ್ನಾಟಕ ನಾವೆಲ್ಲರೂ ಅಷ್ಟೇ